ಸಮುದಾಯಗಳ ಹಿನ್ನೆಲೆಯಲ್ಲಿ, ಊರಿನ ಹಿನ್ನೆಲೆಯಲ್ಲಿ ಒಂದಿಷ್ಟು ಬೇರೆ ರೀತಿಯ ಆಲೋಚನೆಗಳು ಬರ್ತಾ ಇಲ್ಲ. ಯಾಕೆ? ನನ್ನ ಹಿನ್ನೆಲೆ ಪ್ರಕಾರ ನನ್ನ ಊರು 40,000 ಜನಸಂಖ್ಯೆನ ಸರ್, 40,000. ಹಬ್ಬಬ್ಬ ಅಂದ್ರೆ PhD ಎಷ್ಟು ಜನ ಸರ್? ನನ್ನ ತಿಳುವಳಿಕೆ ಭಾಗ ಮೂವರು ಇರ್ಬೋದು ಅಂತ ನನ್ನ ತಿಳುವಳಿಕೆ, ಮೂರು ಜನ ಅಂತೇಳಿ. 40,000 ಜನದೊಳಗಡೆ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಮೂರು ಜನನೇ ಇದ್ದೀವಿ ಅನ್ನೋದಾದರೆ, ನಮ್ಮೂರು ಶಿಕ್ಷಣದ ಹಿನ್ನೆಲೆಯಲ್ಲಿ ನಾವೆಷ್ಟು ಹಿಂದಿದ್ದೀವಿ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಕೇವಲ ಇವೆಲ್ಲ ಆಚರಣೆಗಳೇನಂತಂದರೆ ಅನುಸರಣೆಗಳಾಗ್ಬೇಕು. ಬರೀ ನಾವು ಹಾರ ಹಾಕ್ತೀವಿ, ಆಚರಣೆಗಳು ಮಾಡ್ತೀವಿ. ಒಂದನ್ನು ಮಾತ್ರ ನಾವೆಲ್ಲರೂ ಗಮನಿಸ್ಬೇಕು. ಯಾವ್ಯಾವ ಸಮುದಾಯಗಳ ನಾಯಕರ ಜಯಂತಿಗಳನ್ನು ನಾವು ಇವತ್ತೇನಾದರೂ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ರೆ ಅದೆಲ್ಲದಕ್ಕೂ ಮೂಲ ಪುರುಷ, ಅದೆಲ್ಲದಕ್ಕೂ ಕಾರಣ ಏನಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಹಕ್ಕನ್ನು ಕೊಡದೇ ಹೋಗಿದ್ರೆ ನಾವು ಯಾರೂ ಕೂಡ ಮನುಷ್ಯರಾಗಿ ಹಿಂಗ್ ಕುಂತು ನಾವು ಮಾತಾಡ್ತಾ ಇರಲಿಲ್ಲ. ಮತ್ತೆ ಮೂಲದಲ್ಲಿ ಏನು ನಾವೆಲ್ಲ ಬಿಟ್ಟಿ ಚಾಕ್ರಿಗಳು ಮತ್ತೊಂದು ಮಗದೊಂದು ಮಾಡ್ತಾ ಇದ್ದೀವಿ, ಆ ಮೂಲಕ್ಕೆ ಹೋಗ್ತಾ ಇದ್ದೀವಿ. ನನ್ನದೊಂದು ಮತ್ತೆ ಕಳಕಳಿಯ ಮನವಿ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ಡೋಹಾರ ಕಕ್ಕಯ್ಯ ಹುಟ್ಟಿ ಬೆಳೆದಂಥ ನೆಲದಲ್ಲಿ ಒಂದ್ಸಾರಿ ಹಿರಿಯರು ತಾವು ಒಂದ್ಸಾರಿ ಡೋಹಾರ ಕಕ್ಕಯ್ಯನ ಗುಡಿಯನ್ನು ಗಮನಿಸ್ಬೇಕು. ಅದು ಯಾರು ಕೇಳದೇ ಇರೋ ಅನಾಥ ಪ್ರಜ್ಞೆಯಲ್ಲಿದೆ. ನಾನು ಒಂದ್ಸರಿ ಹೋಗಿದ್ದೆ, ವೀರಣ್ಣ ದಂಡೆ ಸರ್ ಅದ್ರ ಮೇಲೆ ಲೇಖನ ಮಾಡೋಣ ನಂದು ಅಂತ ಬಂದಾಗ ಅದ್ರ ಕುರಿತು ಮಾತನಾಡ್ತಿರ್ಬೇಕಾದ್ರೆ, ಏನಿದು ಡೋಹಾರ ಕಕ್ಕನ ಪರಂಪರೆ ಹಿಂಗಿದೆ, ನೀವೆಲ್ಲರೂ ಒಂದ್ಸರಿ ಬಸವ ಕಲ್ಯಾಣಕ್ಕೋ ಬಸವನ ಬಾಗೇವಾಡಿಗೋ ನಿಮ್ಮೂರನ್ನು ಕರ್ಕೊಂಡೋಗಿ ಬರಪ್ಪ ಒಂದ್ಸಾರಿ ಅಂತಂದ್ರೆ, ಯಾಕೆ ಅಂತಂದ್ರೆ ಆ ಸಮುದಾಯಗಳ ಎಚ್ಚರ ಇದಾವ. ಅಲ್ಲಿ ಏನು ಕೆಲಸನ ಮಾಡಬೇಕು ಅನ್ನೋದನ್ನ ನೀವು ಬಸವನ ಬಾಗೇವಾಡಿ ನೋಡಿದ್ರೆ, ಕೂಡಲ ಸಂಗಮ ನೋಡಿದ್ರೆ, ಆ ನಂತರದಲ್ಲಿ ಬೀದರ್ ಬಸವ ಕಲ್ಯಾಣ ನೋಡಿದ್ರೆ ಗೊತ್ತಾಗ್ತದೆ ವಚನ ಪರಂಪರೆಯ ಸಂಪತ್ತನ್ನು ಅವ್ರು ಹೆಂಗ್ ಉಳಿಸ್ಕೊಂಡು ಹೋಗ್ತಾ ಇದಾರೆ ಅಂತೇಳಿ. ಆದ್ರೆ ಆ ಸಂಪತ್ತನ್ನ ನಾವೆಲ್ಲಿ ಹೋಗಿ ನಿಲ್ಲಿಸಿದೀವಿ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕು. ಶಿಕ್ಷಣ ಇಲ್ಲದೇ ಕಾರಣಕ್ಕಾಗಿ ಹೆಚ್ಚೆಚ್ಚು ನಮ್ಮಲ್ಲಿ ಮೌಢ್ಯಗಳಾಗ್ತಾ ಇದಾವ. ಈ ಮಾತು ಹೇಳಿದ್ರೆ ಕೆಲವು ಹಿರಿಯರಿಗೆ ಬಹಳ ಬೇಜಾರಾಗ್ತದೆ. ನಾನು ಅದ್ರ ಭಾಗವಾಗೇ ಇದ್ದೆ. ಪ್ರಾಣಿ ಬಲಿ ನಿಷೇಧ ಮಾಡ್ರಿ, ಅಹಿಂಸೆ ಮಾರ್ಗನ ನಿಲ್ಲಿಸ್ರಿ ಅಂತ ಹೇಳಿದ ಬಾಬಾ ಸಾಹೇಬರ ಇದೇ ಮಾರ್ಗದಲ್ಲಿ, ಇದೇ ಡೋಹಾರ್ ಕಕ್ಕನ ನೆಲದಲ್ಲೇನೆ ನೀವು ವಿಜೃಂಭಣೆಯಿಂದ ಏನೋ ಆ ಮೌಢ್ಯದ ಕಾರ್ಯಕ್ರಮಗಳನ್ನೇ ಮತ್ತೆ ಮತ್ತೆ ವಿಜೃಂಭಣೆಗಳಾಗ್ತಾ ಇದಾವ. ಅದು ನಿಲ್ಲಬೇಕು. ಕಾನೂನಿನ ಹಿನ್ನೆಲೆಯಲ್ಲಿ ನಿಲ್ಲಿಸಲಿಕ್ಕೆ ಅನೇಕ ಮಾರ್ಗಗಳಿದಾವ, ಅನೇಕ ಅಧಿಕಾರಿಗಳಿದ್ದಾರೆ, ನಿಲ್ಲಿಸಬಹುದು. ಆದರೆ ಎಲ್ಲ ಜಾತಿ, ಎಲ್ಲ ಸಮುದಾಯಗಳು ಒಗ್ಗೂಡಿ ಬದುಕುತ್ತಿರುವ ಊರಲ್ಲಿ ಅಹಿಂಸೆಯನ್ನ ತಾಂಡವಾಡ್ಲಿಕ್ಕೆ ಅವಕಾಶ ಕೊಡಬಾರದು ಅನ್ನೋದನ್ನ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ನಮಗೆ ಪ್ರತಿಪಾದನೆ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಮತ್ತೆ ಮತ್ತೆ ಇಲ್ಲಿರ್ತಕ್ಕಂಥ ಒಲೆಮಾದಿಗರನ್ನ ಎಲ್ಲ ಸಮುದಾಯಗಳು ಒಳಗೊಳ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಕೊಟ್ಟಂತ, ಬುದ್ಧರು ಹೇಳಿಕೊಟ್ಟಂತ ಸಮಾನತೆಯ ಬಾಳ್ವೆಯನ್ನ ನಾವೆಲ್ಲರೂ ಬಾಳ್ಬೇಕು. ಮತ್ತೆ ನಾಡಿಗೆ ಮತ್ತೆ ಭಾರತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜಯಂತಿ ಮೂಲಕ ನಾವೆಲ್ಲರೂ ಒಂದೊಳ್ಳೆ ಸಂದೇಶವನ್ನು ನೀಡ್ತೀವಿ, ನಮ್ಮ ಊರಿನ ಪರಂಪರೆಯನ್ನು ಉಳಿಸ್ತೀವಿ ಅನ್ನುವ ಹಿನ್ನೆಲೆಯಲ್ಲಿ ನನ್ನ ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.